ಪ್ರಿಯ ವೀಕ್ಷಕರೇ ನಮಸ್ಕಾರ. ಈ ಸುದ್ದಿ ಏನಪ್ಪ ಅಂದರೆ, ವಿಜಯಪುರ ಜಿಲ್ಲೆ ತಿಕೋಟ ತಾಲೂಕು ತಿಕೋಟ ಗ್ರಾಮ, ಇಲ್ಲಿ ಆ, ಸಿದ್ದಸಿರಿ ಸೌಹಾರ್ದ ಸಹಕಾರಿ ಏನು ಬ್ಯಾಂಕ್ ನಿಯಮಿತ ಇದೆ. ಈ ಬ್ಯಾಂಕಲ್ಲಿ ಸಾಲ ತಗೊಂಡಿರ್ತಾರೆ. ಯಾರಿ ಯಾರಪ್ಪ ಅಂದರೆ ಜ್ಯೋತಿಬಾ ಗಣಪತಿ ಅಗಸರ ಅಂತ ಇವರು ಸಾಲ ತಗೊಂಡಿರ್ತಾರೆ. ಎರಡು ಲಕ್ಷದ ಅರವತ್ತಾರು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಸಾಲ ತಗೊಂಡಿರ್ತಾರೆ. ಎಷ್ಟು? ಎರಡು ಲಕ್ಷದ ಅರವತ್ತಾರು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಸಾಲ ತಗೊಂಡಿರ್ತಾರೆ ಆ, ಸಿದ್ದಸಿರಿ ಸೌಹಾರ್ದ ಸಹಕಾರಿ ಬ್ಯಾಂಕಲ್ಲಿ. ಇವ್ರ ಹೆಸರು ಜ್ಯೋತಿಬಾ ಗಣಪತಿ ಅಗಸರ. ಇವರು ವಿಜಯಪುರ ಜಿಲ್ಲೆ ತಿಕೋಟ ತಾಲೂಕು ತಿಕೋಟ ಗ್ರಾಮದವರು. ಇವರಿಗೆ ನಾಲ್ಕು ಜನ ಸುರುಟಿ ಹಾಕಿರ್ತಾರೆ. ನಾಲ್ಕು ಜನ ಯಾರ್ಯಾರಪ್ಪ ಅಂದರೆ, ಒಬ್ಬರು ಪ್ರಶಾಂತ್ ಗುರುಸಿದ್ದಪ್ಪ ನಾವಿ ಅಂತ, ಇನ್ನೊಬ್ಬರು ಮಹಿ ಮಹಿಬೂಬು ದೇವಲ ಸಾಬ್ ಆ, ಕಲ್ಯಾಳ ಅಂತ ಒಬ್ಬರು, ಆಮೇಲೆ ಇನ್ನೊಬ್ಬರು ಮಹಾಂತೇಶ್ ಸಿದ್ದಪ್ಪ ಮಹಾಳಿ ಅಂತ ಒಬ್ಬರು, ಮಸಳಿ ಅಂತ ಒಬ್ಬರು, ಆಮೇಲೆ ಮಹಾಂತೇಶ್ ಗಣಪತಿ ಅಗಸರ. ಇವರು ನಾಲ್ಕು ಜನ ಆ, ಸುರುಟಿ ಆಗಿರ್ತಾರೆ. ಆ ಜ್ಯೋತಿಬಾ ಗಣಪತಿಗಾಗಿ ಸಾಲ ತಗೊಂಡಿರ್ತಾನೆ, ಅವರಿಗೆ ಸುರುಟಿ ಹಾಕಿರ್ತಾರೆ ನಾಲ್ಕು ಜನ. ಈ ನಾಲ್ಕು ಜನದಲ್ಲಿ ಪ್ರಶಾಂತ್ ಗುರುಸಿದ್ದಪ್ಪ, ಮೆಹಬೂಬಾ ಮತ್ತು ಮಹಾಂತೇಶ್ ಸಿದ್ದಪ್ಪ ಇವರು ಮೂರು ಜನನು ಬಿಟ್ಟು ಮಹಾಂತೇಶ್ ಗಣಪತಿ ಅಗಸರನ್ನು ಮಾತ್ರ ಇವತ್ತು ಬ್ಯಾಂಕ್ನವರು ಹಿಂಸೆ ಕೊಡ್ತಾ ಇದ್ದಾರೆ. ಸಾಲ ತಗೊಂಡವನು ಬಿಟ್ಟವ್ರೆ, ಈ ಮೂರು ಜನನ್ನ ಸುರುಟಿ ತಗೊಂಡವನು ಬಿಟ್ಟವ್ರೆ. ಇಲ್ಲಿ ಇನ್ನೊಬ್ಬ ಸುರುಟಿ ಹಾಕಿದ್ರಲ್ಲ ಮಹಾಂತೇಶ್ ಅನ್ನೋದು, ಈ ಮಹಾಂತೇಶಿನಿಗೆ ಮಾತ್ರ ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ ಅವರು. ಅವ್ರ ಮಿಸಸ್ ಒಂದು ಎರಡು ನಿಮಿಷ ಮಾತಾಡಿದ್ದಾರೆ, ಅದು ನೋಡ್ಕೊಂಬನ್ನಿ, ಮತ್ತೆ ಮಾತಾಡ್ತೀನಿ.
ನಮಸ್ಕಾರ. ತಿಕೋಟ ಸದಸ್ಯರಾದ ನಾವು ತಿಕೋಟಾದ ಸಿದ್ಧಸಿರಿ ಸೌಹಾರ್ದ ಸಹಕಾರಿ ಸಂಘದಿಂದ ನಮಗೆ ಅನ್ಯಾಯವಾಗಿರುವುದರಿಂದ ಸಾಲ ತೆಗೆದುಕೊಂಡವರನ್ನು ಬಿಟ್ಟು ಮತ್ತು ಉಳಿದ ಶ್ಯೂರಿಟಿ ಮೂವರನ್ನು ಬಿಟ್ಟು ನಮ್ಮ ಮನೆಯವರಾದವರನ್ನು ಟಾರ್ಗೆಟಾಗಿ ತೆಗೆದುಕೊಂಡು ಅವರ ಆಸ್ತಿಯ ಮೇಲೆ ನಿಗಾವನ್ನು ಇಟ್ಟು ಯಾವುದೇ ಪೇಪರ್ಸನ್ನು ನಮಗೆ ಕೇಳದೆ ತಾವಾಗಿಯೇ ಎಲ್ಲವನ್ನೂ ಸಿದ್ಧಪಡಿಸಿಕೊಂಡು ಆಸ್ತಿಯ ನಿಲಾವಿಗಾಗಿ ಹಿಂಸೆ ಮತ್ತು ಬೆದರಿಕೆಯನ್ನು ಹಾಕುತ್ತಿದ್ದಾರೆ. ಈ ವಿಚಾರದಿಂದ ನಮ್ಮ ಮನೆಯವರು ಮಾನಸಿಕ ಸ್ಥಿತಿಯನ್ನು ಕುಗ್ಗಿಸಿಕೊಂಡು ಎರಡು ದಿನದಿಂದ ಊರಲ್ಲಿ ಇರುವುದಿಲ್ಲ. ಆದ ಕಾರಣ ನಮ್ಮ ಮನೆಯವರ ಜೀವ ಹಾನಿ ಏನಾದರೂ ಸಂಭವಿಸಿದಲ್ಲಿ ಸಿದ್ಧಸಿರಿ ಸೌಹಾರ್ದ ಸಹಕಾರಿ ಸಂಘವೇ ಕಾರಣ. ಆದ್ದರಿಂದ ಇದಕ್ಕಾಗಿ ನನಗೆ ನ್ಯಾಯ ಒದಗಿಸಿಕೊಡಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ತಿಕೋಟಾ ಸದಸ್ಯರಾದ ನಾವು ತಿಕೋಟಾದ ಸಿದ್ದಸಿರಿ ಸೌಹಾರ್ದ ಸಹಕಾರಿ ಸಂಘದಿಂದ ನಮಗೆ ಅನ್ಯಾಯವಾಗಿರುವುದರಿಂದ ಸಾಲ ತೆಗೆದುಕೊಂಡವರನ್ನು ಬಿಟ್ಟು ಮತ್ತು ಉಳಿದ ಶೂರಿಟಿ ಮೂವರನ್ನು ಬಿಟ್ಟು ನಮ್ಮ ಮನೆಯವರಾದವರನ್ನು ಟಾರ್ಗೆಟಾಗಿ ತೆಗೆದುಕೊಂಡು ಅವರ ಆಸ್ತಿಯ ಮೇಲೆ ನಿಗಾವನ್ನು ಇಟ್ಟು ಯಾವುದೇ ಪೇಪರ್ಸನ್ನು ನಮಗೆ ಕೇಳದೆ ತಾವಾಗಿಯೇ ಎಲ್ಲವನ್ನೂ ಸಿದ್ಧಪಡಿಸಿಕೊಂಡು ಆಸ್ತಿಯ ನಿಲಾವಿಗಾಗಿ ಹಿಂಸೆ ಮತ್ತು ಬೆದರಿಕೆಯನ್ನು ಹಾಕುತ್ತಿದ್ದಾರೆ. ಈ ವಿಚಾರದಿಂದ ನಮ್ಮ ಮನೆಯವರು ಮಾನಸಿಕ ಸ್ಥಿತಿಯನ್ನು ಕುಗ್ಗಿಸಿಕೊಂಡು ಎರಡು ದಿನದಿಂದ ಊರಲ್ಲಿ ಇರುವುದಿಲ್ಲ. ಆದ ಕಾರಣ ನಮ್ಮ ಮನೆಯವರ ಜೀವ ಹಾನಿ ಏನಾದರೂ ಸಂಭವಿಸಿದಲ್ಲಿ ಸಿದ್ದಸಿರಿ ಸೌಹಾರ್ದ ಸಹಕಾರಿ ಸಂಘವೇ ಕಾರಣ. ಆದ್ದರಿಂದ ಇದಕ್ಕಾಗಿ ನನಗೆ ನ್ಯಾಯ ಒದಗಿಸಿಕೊಡಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ಅವರು ಏನು ಈ ಮಾಂತೇಶ್ ಗಣಪತಿ ಅಗಸರ್ ಅಂತ ಅವರು ಇವರು ಏಂತಿ ಮಾತಾಡ್ತಿದ್ದು, ಈಗ ಅವರು ಕಾಣಿಸ್ತಾ ಇಲ್ಲ. ಈ ಸಿದ್ದಸಿರಿ ಸೌಹಾರ್ದ ಕೋಆಪರೇಟಿವ್ ಬ್ಯಾ ಏನು ಸಹಕಾರಿ ಬ್ಯಾಂಕ್ನವರು ಕೊಡ್ತಾರೆ ಹಿಂಸೆಗೆ ಪಾಪ ಮಾನ ಮರ್ಯಾದೆಗೆ ಹಂಚ್ಕೊಂಡು ಸುಮಾರು ಇವಾಗ ಎರಡು ಮೂರು ದಿವಸದಿಂದ ಕಾಣಿಸ್ತಾ ಇಲ್ಲ. ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ ಅವರು. ಇವರು ಮನೆಯಲ್ಲಿ ಒಂಥರ ಆತಂಕದಲ್ಲಿ ಬದುಕ್ತಾ ಇದ್ದಾರೆ. ಎಲ್ಲಿ ಹೋದರು ಏನು ಇವತ್ತು ಈತ ಏನಾರ ಆದರೆ, ಅವ್ರಿಗೆ ಏನಾರ ಆದರೆ ಈ ಸೌಹಾರ್ದ ಸಿದ್ದಸಿರಿ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ನವರೇ ಇದಕ್ಕೆ ಕಾರಣ ಆಗ್ತಾರೆ, ವಿಜಯಪುರ ಇವರು. ಯಾಕಂದರೆ ಪಾಪ ಹೆಣ್ರು ಮಕ್ಕಳು ಯಾರು ಸಾಕ್ತಾರೆ ಇವಾಗ? ಈ ಥರ ಏನಾರು ಎಲ್ಲಿಗಾರ ಹೋಗ್ಬಿಟ್ರೆ ಈ ಬ್ಯಾಂಕ್ನವ್ರು ಕೊಡಬಾರ್ದು ಹಿಂಸೆನ ಕೊಡ್ತಾ ಇದಾರಂತೆ ಮನೆಗೆ ಬಂದು. ಆಮೇಲೆ ಊರು ತುಂಬ ಪ್ಯಾಂಪ್ಲೆಟ್ಸ್ ಹಚ್ಚಿ ಅಂಟಿಸಿದಾರೆ ಗೋಡೆಗಳಿಗೆಲ್ಲ, ಈ ಥರ ಸಾಲ ಕೊಟ್ಟಿಲ್ಲ ಸಾಲ ಕೊಟ್ಟಿಲ್ಲ ಮನೆ ಜಪ್ತಿ ಮಾಡ್ತೀವಿ, ಮನೆಗೆ ಹೋಗಿ ಮನೆ ಬಾಗಿಲಿಗೂ ಕೂಡ ಅಂಟಿಸೋರಂತೆ. ಸಾಲ ತಗೊಂಡವ್ನು ಬಿಟ್ಟುಬಿಟ್ಟವ್ರೆ, ಮತ್ತು ಮೂರು ಜನ ಸುರುಟಿಯವರು ಬಿಟ್ಟವ್ರೆ. ಇಲ್ಲಿ ಯಾವ ಕಾನೂನಿದು? ಈ ಥರ reserve bank R B I bank rules ಅಲ್ಲ ಇದು, ಈ ಥರ ರೂಲ್ಸೇ ಇಲ್ಲ, ಈ ಥರ ಮಾಡೋಂಗಿಲ್ಲ. ಕಾನೂನು ಪ್ರಕಾರ ನೀವು ಈ ಥರ ಮಾಡೋದು ಅನ್ಯಾಯ ಇದು. ಒಬ್ಬ ವ್ಯಕ್ತಿಗೆ ಈ ಥರ ಈ ಥರ ಚಿತ್ರಹಿಂಸೆ ಕೊಡೋದು ಭಾಳ ಅನ್ಯಾಯ ಇದು, ಭಾಳ ಮೋಸ ಇದು, ಭಾಳ ದಗಲ್ಬಾಜಿ ಇದು. ಇದು ಕಾನೂನು ಪ್ರಕಾರ ಹೋರಾಟ ಮಾಡೋಕ್ಕೆ ಪಾಪ ಅವ್ರ ಹತ್ರ ಶಕ್ತಿ ಇಲ್ಲ. ಪಾಪ ಹೆಣ್ಮಕ್ಳು ಹೋರಾಟ ಮಾಡೋಕ್ಕಾಗಲ್ಲ ಇವಾಗ, ಅವ್ರಿಗೇನು ಗೊತ್ತಿಲ್ಲ, ಹೊರಗಡೆ ಪ್ರಪಂಚನೂ ಕೂಡ ನೋಡಿರಲ್ಲ ಕೆಲವು ಕಡೆ ಹಳ್ಳಿ ಕಡೆ ಹೆಣ್ಮಕ್ಳು. ಅಂಥದ್ರಲ್ಲಿ ಇವತ್ತು ಮಕ್ಕಳ ಜೊತೆಗೆ ಅವ್ರು ಜೀವನ ಮಾಡ್ತಾ ಇದ್ದಾರೆ. ಏನಾರ ಆದರೆ ನಾಳೆ ಅಕಸ್ಮಾತ್ ಇವರಿಗೆ ಅವ್ರ ಮಕ್ಕಳು ನೋಡ್ಕೊಳ್ಳೋರು ಯಾರು, ಅವ್ರ ಮನೆಯವ್ರು ನೋಡ್ಕೊಳ್ಳೋರು ಯಾರು, ಆ ಕುಟುಂಬಕ್ಕೆ ನಿರ್ವಹಣೆ ಮಾಡೋರು ಯಾರು? ಈ ರೀತಿ ಆದರೆ ಈ ರೀತಿ ಹಿಂಸೆ ಕೊಡ್ತಾರೆ ಯಾರಾದರೂ ಬ್ಯಾಂಕ್ನವರು. ಸಾಲ ಹೆಂಗೆ ಕೊಟ್ರಿ ನೀವು ಸಾಲನ? ಅವನದು ಏನಿಲ್ಲ ಅಂತ ನೋಟಿಸ್ ಕೊಟ್ಟಿದ್ದೀರಲ್ಲ, ಹೆಂಗೆ ಕೊಟ್ರಿ ನೀವು ಸಾಲನ? ಯಾರಿಗೂ ಕೇಳಿ ಕೊಟ್ರಿ ಸಾಲನ? ಇವ್ರು ಸುರುಟಿ ಹಾಕ್ಬಿಟ್ರೆ ನೀವು ಯಾರಿಗೆ ಬೇಕಾದ್ರೆ ಸಾಲ ಕೊಟ್ಬಿಡ್ತೀರಾ? ಯಾಕೆ ಅವನ ಹತ್ರ ಏನಿದೆ ಏನಿಲ್ಲ ನೋಡ್ಬಿಟ್ಟು ಸಾಲ ಕೊಡ್ಬೇಕಲ್ವಾ? ಈಗ ಏನಿಲ್ಲ ಅಂದ್ಬಿಟ್ಟು ಇವ್ರು ಒಬ್ಬರು ಹಿಡ್ಕೊಂಡ್ರೆ ಸಾಲ ಕೊಡ್ತಾರೆ ಇವರು. ಇವ್ರು ಇವ್ರು ಯಾಕ್ರಿ ಸಾಲ ತೀರಿಸ್ಬೇಕು? ಸುರುಟಿ ಕೊಟ್ಟವ್ರು ಯಾಕೆ ಸಾಲ ತೀರಿಸ್ಬೇಕು?
ಹಂಗಾದ್ರೆ ಯಾರೂ ಸುರುಟಿನೇ ಹಾಕಂಗಿಲ್ಲ ಇನ್ ಮೇಲೆ. ನೋಡಿ, ಸುರುಟಿ ಹಾಕುವಾಗ ಭಾಳ ಯೋಚನೆ ಮಾಡಿ ಹಾಕಿ. ಅವ್ರು ಒಂದು ರೂಪಾಯಿ ಸಾಲ ಕೂಡ ಕಟ್ಟಿಲ್ವಂತೆ. ಏನೋ ಸಮಸ್ಯೆ ಇರುತ್ತೆ, ಸಾಲ ತಗೊಂಡಿರ್ತಾರೆ, ಆದರೆ ಆ ಸಾಲನ ತೀರಿಸ್ಬೇಕು. ಆ ಸಾಲನ ಯಾವ ರೀತಿ ತೀರಿಸ್ಬೇಕಂತಂದು ಅವ್ರು ಬ್ಯಾಂಕ್ನವರೇ ಹೇಳಿರ್ತಾರೆ, ತಿಂಗಳ ತಿಂಗಳು ಕಟ್ಟಬೇಕಾಗುತ್ತೆ. ಅವ್ರು ಕಟ್ಟಿರಲ್ಲ, ಒಂದು ರೂಪಾಯಿನೂ ಕಟ್ಟಿಲ್ವಂತೆ. ಆದ ಕಾರಣ ಈ ಏನು ನಾಲ್ಕು ಜನ ಸುರುಟಿ ಹಾಕಿರ್ತಾರೆ, ಆ ನಾಲ್ಕು ಜನನು ಬಿಟ್ಟು ಕೇವಲ ಬರೇ ಮಹಾಂತೇಶ್, ಗಣಪತಿ ಅಗಸರ ಇವ್ರನ್ನ ಮಾತ್ರ ಹಿಂಸೆ ಕೊಡ್ತಾ ಇದ್ದಾರೆ. ಊರು ತುಂಬ ಎಲ್ಲ ಸ್ಟಿಕ್ಕರ್ಗಳು, ಅವ್ರ ಹೆಸರು ಫೋಟೋ ಅಂಟಿಸ್ಕೊಂಬಂದಿದ್ದಾರೆ ಅಂತ ಅವ್ರ ಮಿಸ್ಸಸ್ಸೇ ಹೇಳ್ತಾ ಇದ್ದಾರೆ. ಈ ಥರ ಆದರೆ ಬಡವ್ರು ಹೆಂಗೆ ಬದುಕೋದು? ಈ ರೀತಿ ಆದರೆ ಬಡವ್ರು ಹೆಂಗೆ ಜೀವನ ಮಾಡ್ಬೋದು? ನೀವೇ ಹೇಳಿ. ದಯವಿಟ್ಟು ಇದನ್ನು ಈ ಥರ ಚಿತ್ರ ಚಿತ್ರಹಿಂಸೆ ಕೊಡೋದು ಬಿಟ್ಬಿಡಿ. ನೀವು ಸಾಲ ಕೊಟ್ಟಿದ್ದೀರಾ ಸರಿ ಆಯಿತು, ಸಾಲ ಸಾಲ ಯಾರಿಗೆ ಕೊಟ್ಟಿದ್ದೀರಿ ಅವ್ರನ್ನ ಹಿಡ್ಕೊಳ್ಳಿ ಫಸ್ಟು. ಸಾಲ ಕೊಟ್ಟವ್ನ ಹಿಡ್ಕೊಂಬಂದು ಕರ್ಕೊಂಬಂದು ಕುಂದ್ರಿಸ್ರಿ. ನಾಲ್ಕು ಜನ ಸುರುಟಿ ಹಾಕಿರೋದನ್ನ ಮೂರು ಜನ ಬಿಟ್ಬಿಟ್ಟು ಇವ್ರನ್ನೊಬ್ಬರು ಯಾಕೆ ಹಿಡ್ಕೊಂಡಿದ್ದೀರಿ? ಏನು ಬ್ಯಾಂಕ್ ಅಧ್ಯಕ್ಷರ ಅವರು? ಹಾಂ, ಏನು ಬ್ಯಾಂಕ್ ಅಧ್ಯಕ್ಷರ, ಉಪಾಧ್ಯಕ್ಷರ, ಇಲ್ಲ ಬ್ಯಾಂಕ್ ಕಾರ್ಯದರ್ಶಿನ? ನೀವೇ ಹೇಳಿ. ಇದು ರಾಜಕಾರಣಿಗಳದ್ದು ಬ್ಯಾಂಕ್ಗಳು ಇವೆಲ್ಲ ಪ್ರೈವೇಟ್ ಬ್ಯಾಂಕ್ಗಳು ಕೆಲವೆಲ್ಲ ಇದ್ದಾವೆ. ರಾಜಕಾರಣಿಗಳು ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಅವರೇ ಆಗಿರ್ತಾರೆ, ಅವ್ರ ಮನೆಯವರೇನೆ. ಈ ರೀತಿ ದಯವಿಟ್ಟು ಬಡವರಿಗೆ ಚಿತ್ರಹಿಂಸೆ ಕೊಡಬೇಡಿ, ಇದು ನಿಮಗೆ ಒಳ್ಳೇದಾಗಲ್ಲ. ದಯವಿಟ್ಟು ಅವ್ರಿಗೆ ಏನಾರು ಆದರೆ ನೀವೇ ಸಿದ್ದಸಿರಿ ಏನು ಸೌಹಾರ್ದ ಸಹಕಾರಿ ನೀವೇ ಇದು ಕೊನೆ ಆಗ್ತೀರಿ, ನೀವೇ ಕಾರಣ ಆಗ್ತೀರಿ. ಭಾಳ ಎಚ್ಚರಿಕೆಯಿಂದ ಹೆಜ್ಜೆಡಿ ಅಂತಂದೇಳಿ ಕೇಳ್ಕೊತಾ ಇದ್ದೀನಿ. ಈ ಥರ ಚಿತ್ರಹಿಂಸೆ ಕೊಡಬೇಡಿ. ಈ ಥರ ಹಿಂಸೆ ಕೊಟ್ಟು ನೀವು ಸಾಲ ವಸೂಲಿ ಮಾಡಿ ಅಂತಂದೇಳಿ ಆರ್ ಬಿ ಐ ಬ್ಯಾಂಕ್ನವ್ರು ಹೇಳಿಲ್ಲ. ಕೊಡುವಾಗ ಏನು ಸರಿಯಾಗಿ ನೋಡ್ಬಿಟ್ಟು ಕೊಡೋಕ್ಕಾಗಲ್ವಾ? ನಿಮಗೇನಾದ್ರು ಲಂಚ ಕೊಟ್ಬಿಟ್ರೆ ಬ್ಯಾಂಕ್ನಲ್ಲಿರೋ ಕೆಲಸ ಮಾಡೋರಿಗೆ, ಮ್ಯಾನೇಜರ್ಗೂ ಅವ್ರಿವ್ರಿಗೆ ಲಂಚ ಕೊಟ್ಬಿಟ್ರೆ ಎಲ್ಲರಿಗೂ ಲೋನ್ ಕೊಟ್ಬಿಡ್ತೀರಾ? ಕೊಡುವಾಗ ನಿಮ್ಮ ಲಂಚ ಮಾತ್ರ ನೋಡ್ತಿರ್ತೀರಲ್ವ? ಇಸ್ಕೊಳ್ಳ ಇಸ್ಕೊಳ್ಳಾಗ ಯಾಕೆ ಇದನ್ನ ನೋಡಲ್ಲ ನೀವು ಲಂಚನ? ಏನು ಪುಕ್ಸಟ್ಟ ನೀವು ಸಾಲ ಕೊಟ್ಟಿರ್ತೀರಾ, ಲಂಚ ಇಸ್ಕೊಂಡಿರಲ್ವ? ಅದರಲ್ಲಿ ಅದರಲ್ಲಿ ಎಷ್ಟು ಲಂಚ ಇಸ್ಕೊಂಡಿದಾರೆ ಯಾರಿಗೆ ಗೊತ್ತಿರ್ತತೆ? ಸುಮಾರು ಕೋ ಕೋಆಪ್ರೇಟಿವ್ ಬ್ಯಾಂಕಲ್ಲಿ ನೋಡಿದ್ದೀವಿ, ಲಂಚ ಕೊಟ್ಟರು ಮಾತ್ರ ಸಾಲ ಸಿಗುತ್ತೆ. ಅದೇ ರೀತಿ ನೀವು ಕೊಟ್ಟಿರ್ಬೋದು ಅಂತ ಭಾವಿಸಿದ್ದೀನಿ. ದಯವಿಟ್ಟು ಈ ಥರ ಅನ್ಯಾಯ ಮಾಡೋಕ್ಕೆ ಹೋಗ್ಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಒಳ್ಳೆಯದಾಗಲಿ. ಅವ್ರಿಗೇನಾರು ಆದರೆ ಬ್ಯಾಂಕ್ನವರೇ ನೀವೇ ನೇರ ಹೊಣೆ ಆಗ್ತೀರಿ. ಎಚ್ಚರಿಕೆ, ಚೆನ್ನಾಗಿದ್ದರೆ ಚೆನ್ನಾಗಿ ನೋಡ್ಕೊಳ್ಳಿ. ಆಮೇಲೆ ಅನ್ಯಾಯ ಮಾಡಿದರೆ ಒಳ್ಳೇದಲ್ಲ ನಿಮಗೆ, ಕಾನೂನು ರೀತಿ ಕ್ರಮ ತಗೋಬೇಕಾಗತ್ತೆ ನಿಮ್ಮ ಮೇಲೆ. ಎಚ್ಚರಿಕೆ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.